ಹನ್ನೆರಡು ಸಾವಿರ ವರ್ಷಗಳು ನಿದ್ರಿಸುತ್ತಿದ್ದ ಜ್ವಾಲಾಮುಖಿ ಸ್ಫೋಟವಾಗಿದ್ದಾದರೂ ಏಕೆ? ಭಾರತಕ್ಕೂ ಆಗ್ತಿದ್ಯಾ ತೊಂದರೆ? ಪ್ರಿಯ ವೀಕ್ಷಕರೇ, ಅಭಿವೃದ್ಧಿ ಅಂತ ಮನುಷ್ಯ ಪ್ರಕೃತಿ ಮೇಲೆ ಎಷ್ಟೇ ಅಟ್ಟಹಾಸ ಮೆರೆದು ಆಕಾಶದೆತ್ತರ ಬಿಲ್ಡಿಂಗ್ ಬ್ರಿಡ್ಜ್ ಕಟ್ಟಿದ್ರು, ನಾವೇ ಗ್ರೇಟ್ ಅಂತ ಅಧಿಕಾರ ಚಲಾಯಿಸಿದ್ರು, ಒಂದ್ಸಲ ಭೂಮಿ ಬಾಯ್ ಬಿಟ್ರೆ ಎಲ್ಲ ಗುಳುಂ ಆಗುತ್ತೆ ಅನ್ನೋದು ಪದೇ ಪದೇ ಮನುಷ್ಯ ಮರಿತಾ ಇದ್ದಾನೆ. ಮೊನ್ನೆ ಸೌತ್ ಆಫ್ರಿಕಾದ ಇಥಿಯೋಪಿಯಾದಲ್ಲಿ ಅಫಾರ್ ಪ್ರದೇಶದಲ್ಲಿರುವಂತಹ ಹನ್ನೆರಡು ಸಾವಿರ ವರ್ಷಗಳಿಂದ ಸುಮ್ಮನಿದ್ದ ಜ್ವಾಲಾಮುಖಿ ಇದ್ದಕ್ಕಿದ್ದಂತೆ ಇಪ್ಪತ್ತೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ಫೋಟಗೊಂಡಿರೋದನ್ನ ನೋಡಿದ್ರೆ ಏನ್ ಹೇಳೋಣ? ಆಫ್ರಿಕಾದ ಒಂದು ಮೂಲೆಯಲ್ಲಿರುವ ಈ ಜ್ವಾಲಾಮುಖಿಯ ಸ್ಥಾವರದ ಬೆಂಕಿಯ ಉಗುಳಿಂದ ನಲವತ್ತೈದು ಸಾವಿರ ಅಡಿ ಎತ್ತರಕ್ಕೆ ಏರಿದ ಅಗಾಧವಾದ ಜ್ವಾಲಾಮುಖಿ ಉರಿಯ ಬೂದಿ ಮೋಡಗಳಾಗಿ ಸಾವಿರಾರು ಕಿಲೋಮೀಟರ್ನ ಭಾರತದವರೆಗೂ ಯೆಮೆನ್, ಒಮನ್ ಮಾರ್ಗವಾಗಿ ಅರಬ್ಬಿ ಸಮುದ್ರದಿಂದ ಉತ್ತರ ಭಾರತಕ್ಕೆ ಎರಡೇ ದಿನದಲ್ಲಿ ತಲುಪಿರೋದು ಆತಂಕಕ್ಕೀಡು ಮಾಡಿದೆ. ಇದರಿಂದ ದೆಹಲಿ ಹಾಗೂ ಉತ್ತರ ಭಾರತಕ್ಕೆ ಬಹಳಷ್ಟು ಸಮಸ್ಯೆಗಳಾಗಿದ್ದು, ಇದರ ಪರಿಣಾಮ ಏರ್ಲೈನ್ಸ್ ಪ್ರಯಾಣವನ್ನ ತ್ವರಿತವಾಗಿ ನಿಲ್ಲಿಸಿದೆ. ಅಕಸ್ಮಾತಾಗಿ ವಿಮಾನಯಾನ ಶುರು ಮಾಡಿದ್ರೆ ಆ ಮೋಡಗಳಿಂದ ಹೊರಹೊಮ್ಮುತ್ತಿರುವ ಜ್ವಾಲಾಮುಖಿಯ ಬೂದಿ, ಸಲ್ಫರ್ ಡೈಆಕ್ಸೈಡ್, ಗಾಜಿನ ಚೂರುಗಳು, ಬಂಡೆಯ ತುಣುಕುಗಳ ಮಿಶ್ರಣವನ್ನು ಹೊಂದಿದ್ದು ಹದಿನೈದು ಸಾವಿರದಿಂದ ನಲವತ್ತೈದು ಸಾವಿರ ಅಂತರದ ಅಡಿಗಳಲ್ಲಿ ಎತ್ತರದಲ್ಲಿ ಸಾಗುತ್ತಿದ್ದು ಅದು ವಿಮಾನ ಇಂಜಿನ್ಗಳಿಗೆ ಅಪಾಯವನ್ನು ಉಂಟು ಮಾಡುತ್ತದೆ. ಹಾಗೆಯೇ ಸಾವು ನೋವಿಗೂ ಕಾರಣವಾಗುತ್ತೆ. ಅಂತಹ ಅಹಿತಕರ ಘಟನೆ ಆಗದಿರಲೆಂದೇ ವಿಮಾನಯಾನವನ್ನ ಸ್ಥಗಿತಗೊಳಿಸಿದೆ. ಈ ಒಂದು ಘಟನೆ ಜಗತ್ತಿನಾದ್ಯಂತ ವಿಜ್ಞಾನಿಗಳು ಹಾಗೂ ಜನಸಾಮಾನ್ಯರ ನಿದ್ರೆಗೆಡಿಸಿದೆ. ಇದೆಲ್ಲವನ್ನ ಗಮನಿಸಿದ್ರೆ ಒಂದ್ ಪ್ರಶ್ನೆ ಕಾಡುತ್ತೆ, ಇದು ಕೇವಲ ನೈಸರ್ಗಿಕ ಪ್ರಕ್ರಿಯೆನಾ ಅಥವಾ ಮುಂದಾಗಬಹುದಾದ ಯಾವುದೋ ಗಂಡಾಂತರದ ಸೂಚನೆಯ? ಇಥಿಯೋಪಿಯಾದ ಎರಿಟ್ರಿಯನ್ ಗಡಿಯಲ್ಲಿರುವ ಈ ಜ್ವಾಲಾಮುಖಿ ಸ್ಫೋಟದಿಂದ ಕೃಷಿ, ಪ್ರಾಣಿ ಪಕ್ಷಿ ಸಂಕುಲ, ವಾಣಿಜ್ಯ ವಹಿವಾಟು ಹಾಗೂ ಪ್ರವಾಸೋದ್ಯಮ ಇವೆಲ್ಲಕ್ಕೂ ಸಮಸ್ಯೆ ಉಂಟಾಗಿದೆ. ಜ್ವಾಲಾಮುಖಿಯಿಂದ ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಹಾಗೂ ಪೋಷಕಾಂಶಗಳ ಸಂಯೋಜನೆಯಲ್ಲಿ ಬದಲಾಗುತ್ತಿದೆ. ಹಾಗೆಯೇ ಹವಾಮಾನದ ವೈಪರೀತ್ಯಗಳು ಕೂಡ ಉಂಟಾಗ್ತಾ ಇದೆ. ಅಷ್ಟೇ ಅಲ್ಲದೆ ನೀರಿನ ಮೂಲಗಳು ಕೂಡ ಕಲುಷಿತಗೊಳ್ತಾ ಇದೆ. ಮಣ್ಣಿನ ರಸಾಯನಶಾಸ್ತ್ರದ ಮೇಲೆ ಪರಿಣಾಮ ಬೀಳ್ತಾ ಇದೆ. ಉಸಿರಾಟದ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದೆ. ಸ್ಥಳೀಯ ಪರಿಸರ ವ್ಯವಸ್ಥೆಗಳ ಮೇಲೆ ಪರಿಣಾಮ ಬೀಳ್ತಾ ಇದೆ. ಸಡನ್ ಆಗಿ ಚಳಿ ಮಳೆಗೆ ಕಾರಣವಾಗ್ತಾ ಇದೆ. ಒಟ್ನಲ್ಲಿ ಈ ಜ್ವಾಲಾಮುಖಿ ಸ್ಫೋಟಗೊಳ್ಳೋಕೆ ಮುಖ್ಯ ಕಾರಣ ನೂಬಿಯಾ ಮತ್ತು ಸೋಮಾಲಿ ನಡುವಿನ ಪ್ಲೇಟ್ಗಳ ನಡುವೆ ಉಂಟಾಗುತ್ತಿರುವ ಘರ್ಷಣೆ ಹಾಗೂ ಬಿರುಕು ಕಾರಣ ಅನ್ನೋದೇ ವಾಸ್ತವಾಂಶ.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.